ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಕಾರ್ಮೆಲ್ ಧ್ಯಾನದ ಶ್ರೋತೃಗಳೇ, ನಿಮಗೆಲ್ಲರಿಗೂ ನಾವು ಕಾರ್ಮೆಲ್ ಸಭೆಯ ಗುರುಗಳು ಮಾಡುವಂಥ ನಮನಗಳು. ಕಾರ್ಮೆಲ್ ಧ್ಯಾನಕ್ಕೆ, ದೈನಂದಿನ ವಾಚನಗಳ ಮೇಲಿನ ಧ್ಯಾನಕ್ಕೆ ನಿಮಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಇಂದು ಜೂನ್ ತಿಂಗಳ 3ನೇ ತಾರೀಕು ಸಂತ ಚಾರ್ಲ್ಸ್ ಲುವಾಂಗ ಹಾಗೂ ಅವರ 22 ಮಂದಿ ಸಂಗಾತಿಗಳು, ಇವರ ಸ್ಮರಣೆಯನ್ನ ನಾವು ಮಾಡ್ತಾ ಇದ್ದೇವೆ. ಅವರನ್ನ ಉಗಾಂಡದ ರಕ್ತಸಾಕ್ಷಿಗಳು ಎಂದು ಕರೆಯುತ್ತೇವೆ. ಕ್ರಿಸ್ತರ ಮೇಲಿನ ವಿಶ್ವಾಸಕ್ಕಾಗಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದವರಿಗೆ ನಾವು ರಕ್ತಸಾಕ್ಷಿಗಳು ಎಂದು ಕರೆಯುತ್ತೇವೆ. ಜೊತೆಗೆ ಜಾಗತಿಕ ಸೈಕಲ್ ದಿನವನ್ನ ಇಂದು ನಾವು ಆಚರಿಸ್ತಾ ಇದ್ದೇವೆ. ಈಗ ಇಂದಿನ ಮೊದಲನೆಯ ವಾಚನದ ಮೇಲೆ ಧ್ಯಾನವನ್ನ ಮಾಡೋಣ. ಅದಕ್ಕೆ ಮುಂಚಿತವಾಗಿ ಈಗ ಈ ವಾಚನವನ್ನ ಗಮನವಿಟ್ಟು ಕೇಳೋಣ. ಪ್ರೇಷಿತರ ಕಾರ್ಯಕಲಾಪಗಳಿಂದ ವಾಚನ, ಅಧ್ಯಾಯ 20, ವಾಕ್ಯ 17ರಿಂದ 27ರ ತನಕ. ಪೌಲನು ಮಿಲೇತದಿಂದ ಎಫೆಸಕ್ಕೆ ಸಮಾಚಾರ ಕಳುಹಿಸಿ ಅಲ್ಲಿನ ಧರ್ಮಸಭೆಯ ಪ್ರಮುಖರನ್ನು ಬರಮಾಡಿಕೊಂಡನು. ಬಂದ ಮೇಲೆ ಅವರಿಗೆ ಹೀಗೆಂದನು, ನಾನು ಏಷ್ಯಾ ಪ್ರಾಂತ್ಯದಲ್ಲಿ ಕಾಲಿಟ್ಟ ದಿನ ಮೊದಲುಗೊಂಡು ಇಂದಿನವರೆಗೆ ನಿಮ್ಮ ಮಧ್ಯೆ ಹೇಗೆ ಬಾಳಿದನೆಂದು ನಿಮಗೆ ತಿಳಿದಿದೆ. ಯಹೂದ್ಯರ ಕುತಂತ್ರಗಳಿಂದ ನನಗೆ ಬಂದೊದಗಿದ ಸಂಕಷ್ಟಗಳಲ್ಲಿ ನಾನು ಅತಿ ನಮ್ರತೆಯಿಂದಲೂ ಕಣ್ಣೀರಿಡುತ್ತಲೂ ಪ್ರಭುವಿನ ಸೇವೆ ಮಾಡಿಕೊಂಡು ಬಂದೆನು. ನಿಮಗೆ ಹಿತಕರವಾದುದೆಲ್ಲವನ್ನ ಬಹಿರಂಗದಲ್ಲೂ ಮನೆಗಳಲ್ಲೂ ಹಿಂಜರಿಯದೆ ಬೋಧಿಸಿದ್ದೇನೆ ಹಾಗೂ ಕಲಿಸಿದ್ದೇನೆ. ಪಾಪಕ್ಕೆ ಪಶ್ಚಾತ್ತಾಪಪಟ್ಟು ದೇವರಿಗೆ ಅಭಿಮುಖರಾಗಬೇಕು, ನಮ್ಮ ಪ್ರಭು ಯೇಸುವಿನಲ್ಲಿ ವಿಶ್ವಾಸವಿಡಬೇಕು ಎಂದು ಯಹೂದ್ಯರಿಗೂ ಗ್ರೀಕರಿಗೂ ಸ್ಪಷ್ಟವಾದ ಎಚ್ಚರಿಕೆಯನ್ನ ಕೊಟ್ಟಿದ್ದೇನೆ.
ಈಗಲಾದರೂ ಪವಿತ್ರಾತ್ಮ ಪರವಶನಾಗಿ ನಾನು ಜೆರೂಸಲೇಮಿಗೆ ಹೋಗುತ್ತಿದ್ದೇನೆ. ಅಲ್ಲಿ ನನಗೇನು ಸಂಭವಿಸುವುದೋ ತಿಳಿಯದು. ಸೆರೆಮನೆ ಹಾಗೂ ಸಂಕಷ್ಟಗಳು ನನಗಾಗಿ ಕಾದಿವೆ ಎಂದು ಪವಿತ್ರಾತ್ಮ ಪ್ರತಿಯೊಂದು ಪಟ್ಟಣದಲ್ಲೂ ಕೊಟ್ಟ ಎಚ್ಚರಿಕೆ ಮಾತ್ರ ಸ್ಪಷ್ಟವಾಗಿದೆ. ನನಗಾದರೂ ನನ್ನ ಪ್ರಾಣವು ತೃಣಕ್ಕೆ ಸಮಾನ. ಪ್ರಭು ಯೇಸು ನನಗೆ ವಿಧಿಸಿದ ಆಯೋಗವನ್ನ, ಅಂದರೆ ದೈವಾನುಗ್ರಹ ಕುರಿತಾದ ಶುಭ ಸಂದೇಶವನ್ನ ಸಾಕ್ಷ್ಯಪೂರ್ವಕವಾಗಿ ಸಾರುವ ಆಯೋಗವನ್ನ ಪೂರೈಸುತ್ತಾ ನನ್ನ ಬಾಳಿನ ಗುರಿಯನ್ನು ಮುಟ್ಟುವೆನಾದರೆ ನನಗೆ ಅಷ್ಟೇ ಸಾಕಾಗಿದೆ. ಇಗೋ, ಇಷ್ಟು ದಿನ ದೇವರ ಸಾಮ್ರಾಜ್ಯವನ್ನ ಪ್ರಕಟಿಸುತ್ತಾ ನಿಮ್ಮ ಮಧ್ಯೆ ಸಂಚರಿಸಿದ ನನ್ನ ಮುಖವನ್ನು ಇನ್ನು ಮುಂದೆ ನೀವು ಯಾರೂ ಕಾಣಲಾರಿರಿ ಎಂದು ನಾನು ಬಲ್ಲೆ. ಇಂತಿರಲು ನಾನು ನಿಮಗೆ ಸಾರಿ ಹೇಳುವುದೇನೆಂದರೆ, ನಿಮ್ಮಲ್ಲಿ ಯಾರಾದರೂ ನಾಶವಾದರೆ ಅದಕ್ಕೆ ನಾನು ಹೊಣೆಯಲ್ಲ. ಏಕೆಂದರೆ ದೈವ ಯೋಜನೆಯನ್ನು ಕಿಂಚಿತ್ತೂ ಮರೆಮಾಚದೆ ತಿಳಿಯಪಡಿಸಿದ್ದೇನೆ. ಪ್ರಭುವಿನ ವಾಕ್ಯ. ಪ್ರಭು ನಿಮಗೆ ಸ್ತುತಿ ಸಲ್ಲಲಿ. ಪ್ರಿಯ ಸಹೋದರ ಸಹೋದರಿಯರೇ, ಇಂದಿನ ಈಗ ತಾನೇ ಆಲಿಸಿದಂಥ ಈ ಮೊದಲನೆಯ ವಾಚನದಲ್ಲಿ ಸಂತ ಪೌಲರು ಎಫೆಸುಸ್ ಇಲ್ಲಿಯ ಧರ್ಮಸಭೆಯ ಪ್ರಮುಖರನ್ನ ಒಟ್ಟುಗೂಡಿಸಿ ಅವರಿಗೆ ವಿದಾಯವನ್ನ ಹೇಳ್ತಾ ಇದ್ದಾರೆ, ಗುಡ್ ಬೈ ಹೇಳ್ತಾ ಇದ್ದಾರೆ. ತನಗೆ ಕೊಟ್ಟಂತಹ ಕೆಲಸವನ್ನ ನಾನು ಪೂರೈಸಿದ್ದೇನೆ. ಅವರು ಹೇಳುವ ಮಾತು ನೋಡಿ, ಪ್ರಭು ಯೇಸು ನನಗೆ ವಿಧಿಸಿದ ಆಯೋಗವನ್ನ, ಅಂದರೆ ದೈವಾನುಗ್ರಹ ಕುರಿತಾದ ಶುಭ ಸಂದೇಶವನ್ನ ಸಾಕ್ಷ್ಯಪೂರ್ವಕವಾಗಿ ಸಾರುವ ಆಯೋಗವನ್ನ ಪೂರೈಸುತ್ತಾ ನನ್ನ ಬಾಳಿನ ಗುರಿಯನ್ನು ಮುಟ್ಟುವೆನಾದರೆ ನನಗೆ ಅಷ್ಟೇ ಸಾಕಾಗಿದೆ. ಅಂದ್ರೆ ಒಂದು ಅರ್ಥದಲ್ಲಿ ಅವರು ಹೇಳೋದು, ಈ ಗುರಿಯನ್ನ ನಾನು ಸಾಧ್ಯವಾದಷ್ಟು ಮಟ್ಟಿಗೆ ಸಾಧಿಸಿದ್ದೇನೆ, ತಲುಪಿದ್ದೇನೆ. ದೇವರ ಶುಭ ಸಂದೇಶವನ್ನ ತಾನು ಉಚಿತವಾಗಿ ಯೇಸುವಿನಿಂದ ಪಡೆದೆನು ಹಾಗೂ ಇದನ್ನ ಜನರಿಗೆ ಹಂಚುವಲ್ಲಿ, ಪ್ರಕಟಪಡಿಸುವಲ್ಲಿ ನಾನು ತನ್ನ ಪಾಲನ್ನ ಪ್ರಾಮಾಣಿಕವಾಗಿ ವಹಿಸಿದ್ದೇನೆ ಎನ್ನುವುದನ್ನ ಸಂತ ಪೌಲರು ಇಲ್ಲಿ ಹೇಳ್ತಾ ಇದ್ದಾರೆ. ಕೆಲವೊಂದು ಕ್ಷಣ ತಾನು ಯೋಚಿಸಿದಂತೆ ಸಂಗತಿಗಳು ನಡೆಯಲಿಲ್ಲ. ಯೋಜನೆ ಮಾಡಿದಂತೆ ಶುಭ ಸಂದೇಶವನ್ನ ಸಾರಲಿಕ್ಕೆ ಸಾಧ್ಯವಾಗಲಿಲ್ಲ. ಅದರ ಬಗ್ಗೆಯೂ ಅವರಿಗೆ ತಿಳಿದಿದೆ. ಕೆಲವೊಮ್ಮೆ ತನ್ನ ಯೋಜನೆಗಳನ್ನ ಬದಿಗಿಟ್ಟು ಪವಿತ್ರಾತ್ಮರ ಆ ಒಂದು ಮಾರ್ಗದರ್ಶನದಂತೆ ಅವರು ನಡೆಯಬೇಕಾಗಿತ್ತು. ಇದರ ಅರಿವು ಅವರಿಗಿದೆ. ಆದರೆ ಯೇಸು ಕ್ರಿಸ್ತರು ತನಗೆ ಕೊಟ್ಟಂತಹ ನಿಯೋಗವನ್ನ ಸಾಧ್ಯವಾದಷ್ಟು ಮಟ್ಟಿಗೆ ನಾನು ಸಂಪೂರ್ಣತೆಗೆ ತಂದಿದ್ದೇನೆ ಎನ್ನುವಂತಹ ಒಂದು ಧೈರ್ಯ, ಕಾನ್ಫಿಡೆನ್ಸ್ ಅವರಲ್ಲಿ ಇದೆ. ಪ್ರಿಯ ಸಹೋದರ ಸಹೋದರಿಯರೇ, ನಮಗೆಲ್ಲರಿಗೂ ಹೇಗೆ ಯೇಸು ಕ್ರಿಸ್ತರನ್ನ ಸಂತ ಪೌಲರು ಹಿಂಬಾಲಿಸಿದರೋ ಅದೇ ರೀತಿ ನಾವು ಕೂಡ ಯೇಸು ಕ್ರಿಸ್ತರ ನೈಜ ಪ್ರಾಮಾಣಿಕ ಶಿಷ್ಯರಾಗಿ ಬಾಳಲು ಪ್ರಯತ್ನವನ್ನ ಪಡ್ತಾ ಇದ್ದೇವೆ. ಇದು ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ನಾವು ನೋಡುವುದಾದರೆ, ಜೊತೆಗೆ ನಮಗೆಲ್ಲರಿಗೂ ನಮ್ಮದೇ ಆದ ನಿಯೋಗ ಇದೆ. ಈಗ ನಾನು ಒಬ್ಬ ಯಾಜಕನೆಂದರೆ ನನಗೆ ಯಾಜಕ ಈ ಒಂದು ಜೀವನವನ್ನ ಪ್ರಾಮಾಣಿಕವಾಗಿ ಜೀವಿಸುವಂತಹ ಒಂದು ನಿಯೋಗ ಇದೆ. ಜೊತೆಗೆ ನಿಮಗೆ ಕೌಟುಂಬಿಕ ಜೀವನವನ್ನ ನಡೆಸುವಾಗ ಒಂದು ಕುಟುಂಬವನ್ನ ಬೆಳೆಸುವಲ್ಲಿ ನಿಮಗೊಂದು ಜವಾಬ್ದಾರಿ ಇದೆ. ಈ ಜವಾಬ್ದಾರಿಯನ್ನ ನಾವು ನಮ್ಮ ನಮ್ಮ ಕರೆಗೆ ಅನುಗುಣವಾಗಿ ಪ್ರಾಮಾಣಿಕವಾಗಿ ಪಾಲಿಸ್ತಾ ಇದ್ದೇವೆ. ಇದು ನಮಗಿರುವಂತಹ ಒಂದು ಧೈರ್ಯ, ಒಂದು ಪ್ರಾಮಾಣಿಕ ಹೆಮ್ಮೆ. ಪ್ರಿಯ ಸಹೋದರ ಸಹೋದರಿಯರೇ, ಸಂತ ಪೌಲರು ತಾವು ಪೂರೈಸಿದಂಥ ನಿಯೋಗದ ಮೇಲೆ ಅವರಿಗೆ ಹೆಮ್ಮೆ ಇದೆಯಾದರೂ ಎಲ್ಲವೂ 100ರಷ್ಟು ಯಶಸ್ಸನ್ನು ಅವರು ಕಾಣಲಿಲ್ಲ. ಅದು ಅವರಿಗೆ ತಿಳಿದಿದೆ. ದೇವರ ಸಂಪೂರ್ಣ ಯೋಜನೆಯನ್ನ ಜನರಿಗೆ ಪ್ರಕಟಪಡಿಸಿದ್ದೇನೆ, ಆದರೂ ಈ ಪ್ರಕಟಪಡಿಸುವ ರೀತಿಯಲ್ಲಿ ತಾನು 100ರಷ್ಟು, 100% ಯಶಸ್ಸನ್ನ ಗಳಿಸಿದ್ದೇನೆ ಎನ್ನುವಂಥ ಒಂದು ಆತ್ಮಸ್ಥೈರ್ಯ ಅವರಿಗಿಲ್ಲ. ಯಾಕೆಂದರೆ ಕೆಲವೊಂದು ಕಡೆ ಅವರು ಎಡವಿ ಬಿದ್ದಿದ್ದಿದೆ. ಕೆಲವೊಮ್ಮೆ ಅವರು ಆ ಒಂದು ಸಂಪೂರ್ಣತೆಯನ್ನ ತಲುಪಿಲ್ಲ, ಅದು ಕೂಡ ಅವರಿಗೆ ತಿಳಿದಿದೆ. ಅದೇ ರೀತಿ ನಮ್ಮ ಜೀವನವನ್ನು ನಾವು ಅವಲೋಕಿಸಿದ್ದೇ ಆದಲ್ಲಿ ನಮ್ಮ ನಮ್ಮ ಕರೆಗೆ ಅನುಗುಣವಾಗಿ ಜೀವನವನ್ನು ನಡೆಸುವಲ್ಲಿ ಕೂಡ ನಾವು ಎಡವಿ ಬಿದ್ದಿದ್ದಿದೆ. 60%, 70%, 80%, 90% ಹೀಗೆ ನಾವು ನಮ್ಮ ಜೀವನವನ್ನ ಅವಲೋಕಿಸಿ ನೋಡಿದಾಗ 100% ನಾವು ಯಾರೂ ನಮ್ಮ ಜೀವನವನ್ನ ಜೀವಿಸಲು ಪ್ರಯತ್ನವನ್ನ ಪಟ್ಟಿಲ್ಲ. ಪ್ರಯತ್ನವನ್ನ ಪಟ್ಟಿದ್ದೇ ಆದಲ್ಲಿ ಯಶಸ್ಸನ್ನ ಕಾಣಲಿಲ್ಲ.
ಆದರೆ ಈ ಒಂದು ಪ್ರಾಮಾಣಿಕ ಆತ್ಮ ಪರೀಕ್ಷೆ ನಮ್ಮಲ್ಲಿರುವಂತಹ ಆತ್ಮಸ್ಥೈರ್ಯವನ್ನ ಕುಂದಿಸದೆ ನಾವು ಇನ್ನೂ ಹೆಚ್ಚಾಗಿ ಪ್ರಯತ್ನವನ್ನ ಪಡಲು ನಮಗೊಂದು ಪ್ರೇರಣೆಯಾಗಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಏನ್ ಮಾಡೋದು? ಬೆಳಿಗ್ಗೆ ಎದ್ದ ತಕ್ಷಣ ದೇವರಿಗೆ ಆ ದಿನದ ಕೆಲಸ ಕಾರ್ಯಗಳನ್ನ ಸಮರ್ಪಿಸಿರಿ. ಆ ದಿನವನ್ನ ಪ್ರಾಮಾಣಿಕವಾಗಿ ಜೀವಿಸಲು ಬೇಕಾದಂಥ ಕೃಪೆಯನ್ನ ಬೇಡಿರಿ. ಸಂಜೆ ಮಲಗಲು ಹೋಗುವಾಗ ಆ ದಿನವನ್ನ ಪರೀಕ್ಷಿಸಿ ನೋಡಿ, ಅವಲೋಕಿಸಿ ನೋಡಿ. ಈ ದಿನ ನಾನು ಯಾವ ರೀತಿಯಲ್ಲಿ ನನ್ನ ಜೀವನವನ್ನ ನಡೆಸಿದ್ದೇನೆ? ಒಂದು ವೇಳೆ ಒಳ್ಳೆಯದಾಗಿ ನಡೆಸಿದ್ದೇ ಆದಲ್ಲಿ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸಿ. ಒಂದು ವೇಳೆ ಆ ರೀತಿ ನಡೆಯಲು ತಪ್ಪಿದ್ದೇ ಆದಲ್ಲಿ, ಪಾಪದಲ್ಲಿ ಬಿದ್ದದ್ದೇ ಆದಲ್ಲಿ ಕ್ಷಮೆಯನ್ನ ಯಾಚಿಸಿ. ಹಾಗೂ ನಾಳೆಯ ದಿನ, ಮುಂದಿನ ದಿನವನ್ನ ಇನ್ನೂ ಹೆಚ್ಚಾಗಿ ಪ್ರಾಮಾಣಿಕತೆಯಿಂದ ಜೀವಿಸಲು ಪ್ರಯತ್ನವನ್ನು ಪಡುವಾಗ ದೇವರ ಕೃಪೆಯನ್ನ ಬೇಡಿ. ಈ ರೀತಿ ಪ್ರತಿದಿನ ನಾವು ದೇವರ ಆಶೀರ್ವಾದಗಳನ್ನ ಬೇಡಿ ದಿನವನ್ನ ಆರಂಭಿಸಿದಾಗ, ಅದೇ ರೀತಿ ದಿನವನ್ನ ಕೊನೆಗೊಳಿಸುವಾಗ ಒಂದು ಆತ್ಮವಿಮರ್ಶನೆಯನ್ನ ಮಾಡಿ, ಒಳ್ಳೆಯದಾಗಿ ನಡೆದದ್ದೇ ಆದಲ್ಲಿ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸಿ, ಎಡವಿ ಬಿದ್ದದ್ದೇ ಆದಲ್ಲಿ ದೇವರಿಗಿಂದ ಕ್ಷಮೆಯನ್ನ ಯಾಚಿಸಿ, ಮತ್ತೆ ಇನ್ನೊಂದು ದಿನವನ್ನ ಇನ್ನೂ ಪ್ರಾಮಾಣಿಕವಾಗಿ, ಇನ್ನೂ ಪ್ರೀತಿಪೂರ್ವಕವಾಗಿ ಜೀವಿಸಲು ಪ್ರಯತ್ನವನ್ನ ಪಟ್ಟದ್ದೇ ಆದಲ್ಲಿ ನಾವು ನಮ್ಮ ಜೀವನದ ಕೊನೆಯಲ್ಲಿ, ಹೌದು, ದೇವರು ಕೊಟ್ಟಂತಹ ನಿಯೋಗವನ್ನ ನಾನು ಪ್ರಾಮಾಣಿಕವಾಗಿ ಜೀವಿಸಿದ್ದೇನೆ ಎನ್ನುವ ನಿಟ್ಟುಸಿರು ಬಿಟ್ಟು ತೃಪ್ತಿ ಸಂತೋಷದಿಂದ ಈ ಪ್ರಪಂಚವನ್ನ, ಈ ಪ್ರಪಂಚದಲ್ಲಿರುವವರಿಗೆ ಅಂತಿಮ ವಿದಾಯವನ್ನ ಹೇಳಲು ನಮಗೆ ಸಾಧ್ಯವಾಗುವುದು. ಈ ಕೃಪೆ ನಮಗೆಲ್ಲರಿಗೂ ಲಭಿಸಲಿ ಎಂದು ಪ್ರಾರ್ಥಿಸೋಣ. ದೇವರ ಈ ವಾಕ್ಯಕ್ಕೆ ಉತ್ತರವಾಗಿ ಇಂದಿನ ಕೀರ್ತನೆಯನ್ನ ಪ್ರಾರ್ಥಿಸೋಣ. ಶ್ಲೋಕ: ಭೂರಾಜ್ಯಗಳೇ ಸ್ತುತಿಸಿರಿ ದೇವರನು. ಒಟ್ಟಾಗಿ ಹೇಳೋಣ. ಭೂರಾಜ್ಯಗಳೇ ಸ್ತುತಿಸಿರಿ ದೇವರನು, ಸಂಕೀರ್ತಿಸಿರಿ ನೀವೆಲ್ಲರೂ ಪ್ರಭುವನು. ದೇವ, ಹೇರಳವಾಗಿ ನೀ ಸುರಿಮಳೆಗೆರೆದೆ, ಬತ್ತಿದ ನಿನ್ನ ಸೊತ್ತನ್ನು ಸಮೃದ್ಧಿಗೊಳಿಸಿದೆ. ವಸತಿಯಾಯಿತು ನಿನ್ನ ಜನಮಂದೆಗೆ, ಅಸ್ತೆಯಿಂದೊದಗಿಸಿದೆ ದೀನ ದಲಿತರಿಗೆ. ಶ್ಲೋಕ: ಭೂರಾಜ್ಯಗಳೇ ಸ್ತುತಿಸಿರಿ ದೇವರನು.
ಸ್ತುತಿಯಾಗಲಿ ನಮ್ಮನ್ನು ಉದ್ಧರಿಸುವ ದೇವನಿಗೆ, ನಮ್ಮ ಅನುದಿನ ಬಿಡದೆ ಸಹಿಸಿಕೊಳ್ಳುವ ಪ್ರಭುವಿಗೆ. ನಮ್ಮ ದೇವರು ಜೀವೋದ್ಧಾರಕ ದೇವರು ಹೌದು, ಸಾವಿನಿಂದ ತಪ್ಪಿಸುವ ಶಕ್ತಿ ಪ್ರಭು ದೇವರದು. ಶ್ಲೋಕ. ಭೂರಾಜ್ಯಗಳೇ ಸ್ತುತಿಸಿರಿ ದೇವರನು. ಪಿತನಿಗೂ ಸುತನಿಗೂ ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿ ಇದ್ದ ಹಾಗೆ ಈಗಲೂ ಯುಗ ಯುಗಾಂತರಕ್ಕೂ ಆಮೇನ್. ದೇವರ ಆಶೀರ್ವಾದಗಳನ್ನು ಬೇಡಿಕೊಳ್ಳೋಣ. ಸರ್ವಶಕ್ತ ದೇವರು ನಿಮ್ಮನ್ನ ಆಶೀರ್ವದಿಸಲಿ, ಪಿತ ಮತ್ತು ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಿಯರೇ, ನಿಮಗೆಲ್ಲರಿಗೂ ಶುಭ ದಿನವನ್ನ ಕೋರುತ್ತೇನೆ. ಬಾಲಯೇಸು ನಿಮ್ಮನ್ನ ಹರಸಿ ಕಾಪಾಡಲಿ. ನಾನು ಫಾದರ್ ಸ್ಟೀವನ್ ಪಿರೇರಾ, ಕಾರ್ಮೆಲ್ ಸಭೆಯ ಗುರು. ಶುಭವಾಗಲಿ. ನಾಳೆ ದಿನ ಭೇಟಿಯಾಗೋಣ. Thank you.